ಹ್ಞೂ.
ಹಂಗೆ ಇರ್ಬೇಕು. ಹಾಂ,
ಈಗ ನಿಮ್ಮ ಹೆಸರೇನು?
ಸಾವಿತ್ರಿ ಅಂತಂದು.
ಈಗ ಅವರು ಇಲ್ಲಿ
ಈ ಕಡೆ ನೋಡ್ರಮ್ಮ, ಅಮ್ಮ ಈ ಕಡೆ ನೋಡಿ.
ಹ್ಞೂ.
ಕ್ಯಾಮ್ರಾ ನೋಡಿ. ವಿಶ್ವ ಅವರು ತಾಯಿ ಅವರೆಲ್ಲ ಇಲ್ಲೇ ಮನೆಗೆ ಬಾಡಿಗೆ ಇದ್ರ?
ಹಾಂ ರೀ.
ಹಾಂ, ಏನು ಮಾಡ್ತಿದ್ರಿ?
ಹ್ಞೂ. ಅವರು ಹೋಟೆಲ್ ಕೆಲ್ಸಕ್ಕನ ಹೋಗ್ತಿದ್ದರು ರೀ ಅವರು. ಆ ಹುಡುಗಂದು ಏನು ಗೊತ್ತಿಲ್ಲ ನಮ್ಗೆ.
ಬರ್ತಿದ್ನನ್ರಿ ಹುಡುಗ ಇಲ್ಲಿ?
ಏನಿಲ್ಲ, ಇಲ್ಲೇನಿಲ್ಲ ರೀ.
ಹ್ಞೂ
ಅಲ್ಲ, ಜಾಸ್ತಿ ನೀವು ನೋಡ್ತಿದ್ರೇನ್ರಿ ಯಾವಾಗಾರು? ನೋಡಿದ್ರಿ?
ಇಲ್ಲ ಇಲ್ಲ ರೀ.
ಹ್ಞೂ.
ನೋಡಿಲ್ಲ ಒಟ್ಟ.
ಇಲ್ಲ ಇಲ್ಲ.
ಅವ್ರೊಬ್ಬರೇ ಇರ್ತಾರೆ,
ಅಲ್ರಿ, ಈಗ ಇಲ್ಲೇ
ಹಾಂ, ಅವ್ರು ಒಬ್ಬರೇ ರೀ.
ಅವರವ್ವ ರೀ.
ಹುಡುಗನ ತಾಯಿ ಒಬ್ಬಾಕೆನ ಇಲ್ಲಿ ಇರ್ತಿದ್ಲು ರೀ.
ಹಾಂ, ಅವರು ಇದು ಮಾಡತ್ನಾಗ ಏನು ಬಾಡಿಗೆ ಇಸ್ಕೊಳತ್ನಾಗ ನಮ್ಮ ಮಗ ಅದಾನ ಹಂಗೆ ಏನಾರು ಹೇಳಿದ್ರೇನ್ರಿ?
ಹ್ಞೂ ರೀ. ಏ ಇಲ್ಲ ರೀ, ಹಂಗೇನಿಲ್ಲ ರೀ.
ಹೇಳಿಲ್ಲ.
ಬರೀ ಆಕೆ ಒಬ್ಬಾಕೆ ಇರ್ತಿದ್ಲು ರೀ, ಬಾಡ್ಗೆ ಕೊಡ್ತಿದ್ಲು ರೀ ಆಕೆ.
ಅಲ್ರಿ, ಈಗ ಇಲ್ಲೆಲ್ಲ ಕಳ್ತನ ಅದು ಮಾಡ್ತಿದ್ನಂತ ಅವಾಗೆಲ್ಲ ನೀವು ಮನಿ ಬಿಡಿಸ್ರಿ ಅಂತ ಹೇಳಿದ್ರಂತ ಇವ್ರು, ಹೌದ್ರಿ?
ಹಾಂ, ಹೌದು ರೀ.
ಏನಂತ ಹೇಳಿದ್ರಿ?
ಅವರು ಅವಾಗೆಲ್ಲ ಭಾಳ ಲಫಡ ಐತ್ರಿ ಅವಂದು. ಈಗ ಒಂದು ವರ್ಷದ ಮಟ್ಟ ಅಂತೂ ಒಟ್ಟು ಅವಂದೇನು ಸುಳುವ ಇಲ್ಲ ರೀ ಒಟ್ಟೊಟ್ಟು.
ಹ್ಞೂ ಹ್ಞೂ
ಇಲ್ಲಿ ಬಂದನೇ ಇಲ್ಲ ರೀ ಅವ ಒಟ್ಟೊಟ್ಟು. ಅವಾಗೆಲ್ಲ ಭಾಳ ಲಫಡ ಆಗಿತ್ತು ರೀ. ಮತ್ತು ಮನೆ ಬಿಡ್ಸಂದ್ರು, ನಾವು ಮನೆ ಬಿಡಂತಲೇ ಹೇಳಿದ್ದು ರೀ.
ಹ್ಞೂ.
ಆಮೇಲೆ ಅವ ಒಂದು ವರ್ಷದ ಮೇಲೆ ಮತ್ತೆ ಒಟ್ಟೊಟ್ಟು ಬರಾಕತ್ತಿದ್ದಿಲ್ಲಲ್ಲ, ಆಕೆ ಒಬ್ಬಾಕೆ ಇದ್ಲು, ಒಬ್ಬಾಕೆ ಇರ್ತಾಳೆ ಬಿಡಂತ ನಾವು ಸುಮ್ಮನೆ ಇಟ್ಕೊಂಡಿದ್ವಿ.
ಈಗ ಹೇಳಿರಿ ಮನಿ ಖಾಲಿ ಮಾಡಂತ ಅವ್ರಿಗೆ?
ಹಾಂ, ಈಗ ಇವಾಗೂ ಹೇಳೇವಿ ರೀ.
ಯಾವಾಗ ಹೇಳಿರಿ?
ನಿನ್ನೆ ಅದು ಹೇಳೇವಿ ರೀ, ಮನೆ ಖಾಲಿ ಮಾಡಂತಂದ್ರೆ ಮಾಡ್ತೇವೆ ಅಂತ ಅಂದಾಳೆ ರೀ.
ಹಾಂ ಹಾಂ. ಅವ್ರ ತಂದೆಯವ್ರು ಏನು ಇದ್ದಿದ್ದಿಲ್ಲ?
ಇಲ್ಲ ರೀ, ಅವ್ರ ತಂದೆಯವ್ರು ಇದ್ದಾರೆ.
ಅವ್ರ ತಾಯಿಯವ್ರು ಹೆಂಗಿದ್ರಿ ಏನು
ಅವ್ರ ತಾಯಿಯವ್ರು ಚಲೋ ಇದ್ರು.
ಚಲೋ ಅದಾಳೆ ರೀ ಆಕೆ.
ಹ್ಞೂ, ಪಾಪ ದುಡ್ಕೊಂಡು ತಿಂತಾರ.
ಹ್ಞೂ, ದುಡ್ಕೊಂಡು ತಿಂತಾಳೆ ರೀ.
ಹೇಳ್ತಿದ್ ಮಗನ ಬಗ್ಗೆ ಏನಾರು?
ಕ್ಯಾಮ್ರಾ ನೋಡ್ರಿ.
ಹ್ಞೂ ರೀ.
ಮಗನ ಬಗ್ಗೆ ಏನಾರು ಹೇಳ್ತಿದ್ರೇನ್ರಿ, ನಮ್ಮ ಮಗ ಹೆಂಗೆ?
ಇಲ್ಲ ರೀ, ಹಂಗೇನು ಇದು ಇಲ್ಲ ರೀ.
ಇಲ್ಲ. ಹ್ಞೂ.
ಆಕೆ ಒಬ್ಬಾಕೆ ಸುಮ್ಮನೆ ಒಬ್ಬಾಕೆ ದುಡ್ಕೊಂಡು ತಿಂತಾಳಂತ ನಾವು ಸುಮ್ಮನೆ ಇಟ್ಕೊಂಡೇವೆ.
ಎಷ್ಟು ಕೊಡ್ತಿದ್ರಿ ಬಾಡಿಗೆ?
ಅವ್ರು 2,500 ರೂಪಾಯಿ.
2.5 ಸಾವಿರ.
ಹ್ಞೂ.
ನಿಮ್ಮ ಹೆಸರು ಏನಂದ್ರಿ?
ನಿಮ್ಮ ಹೆಸ್ರು?
ಸಾವಿತ್ರಿ ರೀ.
Okay.
Okay, thanks.